ನ್ಯಾಯಬೆಲೆ ಅಂಗಡಿಗಳಿಗೆ ವಿತರಣೆ ಮಾಡುವ ಪಡಿತರಿಗೆ ತೂಕ ವಂಚನೆ, ಅಕ್ರಮವಾಗಿ ಸರಬರಾಜು, ಪಡಿತರ ಅಂಗಡಿ ಮಾಲೀಕರ ಗೋಳು ಕೇಳೋರು ಯಾರು? ಹೌದು, ಇದು ಚಳ್ಳಕೆರೆ ತಾಲೂಕಿನ ನ್ಯಾಯಬೆಲೆ ಅಂಗಡಿ ಪಡಿತರದಾರರಿಗೆ ಸರಬರಾಜು ಮಾಡುವ ಗೋದಾಮಿನಲ್ಲಿ ತೂಕ ಕಡಿಮೆ, ಗೋಣಿ ಚೀಲದ ಬಾಬ್ತು ಕೊಡುವುದರಲ್ಲಿ ವಂಚನೆ ಮಾಡಲಾಗುತ್ತಿದೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಪಡಿತರ ವಿತರಣೆ ಮಾಡುವಾಗ ಪಡಿತರ ಫಲಾನುಭವಿಗಳಿಗೆ ಕಡಿಮೆ ಬಂದು ಮತ್ತೆ ನಾವು ಖರೀದಿ ಮಾಡಿ ಕೊಟ್ಟ ಉದಾಹರಣೆಗಳಿವೆ. ನ್ಯಾಯಬೆಲೆ ಅಂಗಡಿಗಳಿಗೆ ಪಡಿತರ ಸರಬರಾಜು ಮಾಡುವ ಗೋದಾಮಿನಲ್ಲಿ ಭಾರಿ ಅಕ್ರಮ ನಡೆಯುತ್ತಿದ್ದು, ಇದರ ಬಗ್ಗೆ ಧ್ವನಿ ಎತ್ತುವವರಿಲ್ಲದಂತಾಗಿದೆ. ನ್ಯಾಯಬೆಲೆ ಅಂಗಡಿಯವರಿಗೆ ಉಳಿಸಿಕೊಂಡು ಪಡಿತರ ರಾಗಿ, ಅಕ್ಕಿ ಕಾಳಸಂತೆಗೆ ಹೋಗುತ್ತಿವೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಒಂದು ಗೋದಾಮಿನಿಂದ ಮತ್ತೊಂದು ಗೋದಾಮಿಗೆ ಸರಬರಾಜು ಮಾಡಬೇಕಾದರೆ ಗುತ್ತಿಗೆ ವಾಹನಗಳಿಗೆ ಅವುಗಳೆಲ್ಲ ಸರಬರಾಜು ಮಾಡಬೇಕೆಂಬ ನಿಯಮವಿದೆ. ಆದರೆ ಮಂಗಳವಾರ ಗೋದಾಮಿನಿಂದ ಖಾಸಗಿ ವಾಹನದಲ್ಲಿ ಪಡಿತರ ರಾಗಿ ಸಾಗಿಸುತ್ತಿರುವ ಪ್ರಕರಣ ಬಯಲಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸುವಂತೆ ಆಗ್ರಹಿಸಿದ್ದಾರೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ನ್ಯೂನತೆಗಳು ಕಂಡುಬಂದರೆ ಕೂಡಲೇ ಅಂತಹ ನ್ಯಾಯಬೆಲೆ ಅಂಗಡಿಗಳ ಅಮಾನತು ಮಾಡುವುದು, ಅಕ್ರಮ ಪಡಿತರ ರಾಗಿ ಸಾಗಾಟ ಮಾಡುವ ಅಧಿಕಾರಿಗಳಿಗೆ ಯಾವ ಕ್ರಮ ಕೈಗೊಳ್ಳುವರು ಕಾದು ನೋಡಬೇಕಾಗಿದೆ.